ನಮಸ್ಕಾರ. ಗೊತ್ತಾ, ಪ್ರತಿಯೊಂದು ಶ್ರೇಷ್ಠ ಉತ್ಪನ್ನದ ಹಿಂದೆ ಒಂದು ಸರಳ ಐಡಿಯಾ ಇರುತ್ತೆ. ಆದ್ರೆ ಆ ಐಡಿಯಾವನ್ನ ಯಶಸ್ಸಿನತ್ತ ತಗೊಂಡು ಹೋಗೋದೇ ಅಲ್ವಾ ನಿಜವಾದ ಚಾಲೆಂಜ್? ಹಾಗಾದ್ರೆ ಒಂದು ಒಳ್ಳೆ ಐಡಿಯಾವನ್ನ ಮಾರುಕಟ್ಟೆ ಗೆಲ್ಲೋ ಪ್ರಾಡಕ್ಟ್ ಆಗಿ ಪರಿವರ್ತಿಸೋದು ಹೇಗೆ? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಅದಕ್ಕಾಗಿಯೇ ಒಂದು ಸ್ಪಷ್ಟವಾದ ಹಂತ ಹಂತದ ಮಾರ್ಗಸೂಚಿಯನ್ನ ನೋಡೋಣ. ಶುರು ಮಾಡೋಕೆ ಮುಂಚೆ ಒಂದು ಸರಳ ಪ್ರಶ್ನೆ. ನಮ್ಮ ಉತ್ಪನ್ನ ನಿಜವಾಗ್ಲೂ ಅದರ ಫುಲ್ ಪೊಟೆನ್ಷಿಯಲ್ ತಲುಪಿದ್ಯಾ? ಒಂದು ವೇಳೆ ಇಲ್ಲ ಅಂದ್ರೆ ಯಾವ ವಿಷಯಗಳು ಅದನ್ನ ಹಿಂದೆಳೆಯುತ್ತಿವೆ? ಈ ಪ್ರಶ್ನೆಯೇ ನಮ್ಮ ಇವತ್ತಿನ ಇಡೀ ಚರ್ಚೆಯ ಅಡಿಪಾಯ. ಈ ಸುಧಾರಣೆಯ ಪಯಣವನ್ನ ನಾವು ನಾಲ್ಕು ಮುಖ್ಯ ಹಂತಗಳಲ್ಲಿ ನೋಡೋಣ. ಮೊದಲು ಗುರಿ ಏನು ಅಂತ ಸ್ಪಷ್ಟಪಡಿಸ್ಕೊಳ್ಳೋದು. ಆಮೇಲೆ ಸರಿಯಾದ ದಾರಿ ಹುಡುಕೋಕೆ ಬೇಕಾದ ಡೇಟಾ ಕಲೆಕ್ಟ್ ಮಾಡೋದು. ಮೂರನೆಯದಾಗಿ ಆ ಡೇಟಾದಿಂದ ಒಳನೋಟಗಳನ್ನ, ಅಂದ್ರೆ ಇನ್ಸೈಟ್ಸನ್ನ ಹೆಕ್ಕಿ ತೆಗೆಯೋದು. ಮತ್ತು ಕೊನೆಗೆ ನಮ್ಮ ಐಡಿಯಾಗಳನ್ನ ಕಾರ್ಯರೂಪಕ್ಕೆ ತರಲು ಒಂದು ಪಕ್ಕಾ ಆಕ್ಷನ್ ಪ್ಲಾನ್ ರೆಡಿ ಮಾಡೋದು. ಸರಿ, ಹಾಗಾದ್ರೆ ನಮ್ಮ ಪಯಣದ ಮೊದಲನೇ ಹಂತಕ್ಕೆ ಬರೋಣ, ಗುರಿಯನ್ನ ಡಿಫೈನ್ ಮಾಡೋದು. ನೋಡಿ, ಯಾವುದೇ ಸುಧಾರಣೆಯ ಕೆಲಸ ಶುರು ಮಾಡಕ್ಕೆ ಮುಂಚೆ ನಾವು ಏನನ್ನ ಸಾಧಿಸಕ್ಕೆ ಹೊರಟಿದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಕ್ರಿಸ್ಟಲ್ ಕ್ಲಿಯರ್ ಸ್ಪಷ್ಟತೆ ಇರಲೇಬೇಕು. ಇದನ್ನ ಹೀಗೆ ಯೋಚಿಸಿ ನೋಡಿ. ಒಂದು ಸ್ಪಷ್ಟವಾದ ಗುರಿ ಇಲ್ಲ ಅಂದ್ರೆ ನಮ್ಮೆಲ್ಲಾ ಪ್ರಯತ್ನಗಳು ಎಲ್ಲೆಲ್ಲೋ ಚದುರು ಹೋಗ್ತವೆ. ನಮ್ಮ ಗುರಿ ಯೂಸರ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನ ಹತ್ತು ಪರ್ಸೆಂಟ್ ಜಾಸ್ತಿ ಮಾಡೋದಾ, ಅಥವಾ ಪ್ರೊಡಕ್ಷನ್ ಕಾಸ್ಟನ್ನ ಹದಿನೈದು ಪರ್ಸೆಂಟ್ ಕಡಿಮೆ ಮಾಡೋದಾ? ಈ ರೀತಿ ನಿಖರವಾದ ಗುರಿಯನ್ನ ಇಟ್ಕೊಳ್ಳೋದೇ ನಮ್ಗೆ ದಾರಿ ತೋರ್ಸೋ ದಿಕ್ಸೂಚಿ ಇದ್ದ ಹಾಗೆ. ಒಂದು ಗಟ್ಟಿ ಅಡಿಪಾಯ ಹಾಕೋಕೆ ಇಲ್ಲಿ ಕಾಣ್ತಿರೋ ಕೆಲವು ಬೇಸಿಕ್ ಪ್ರಶ್ನೆಗಳಿಗೆ ಉತ್ತರ ಬೇಕು. ಈ ವಿಮರ್ಶೆಯ ಉದ್ದೇಶವಾದ್ರೂ ಏನು? ನಾವ್ ಯಾವ ಪ್ರಾಡಕ್ಟ್ ಬಗ್ಗೆ ಮಾತಾಡ್ತಿದ್ದೀವಿ? ಅದು ಡೆವಲಪ್ಮೆಂಟ್ನ ಯಾವ ಸ್ಟೇಜ್ನಲ್ಲಿದೆ? ಮತ್ತು ಇದನ್ನ ಯಾರು ಯಾವಾಗ ಮಾಡ್ತಿದ್ದಾರೆ? ಈ ವಿವರಗಳು ಇಡೀ ಪ್ರಕ್ರಿಯೆಗೆ ಒಂದು ಸ್ಪಷ್ಟವಾದ ಫ್ರೇಮ್ವರ್ಕ್ ಕೊಡುತ್ತೆ. ಓಕೆ, ನಮ್ಮ ಗುರಿ ಈಗ ಕ್ಲಿಯರ್ ಆಗಿದೆ. ಈಗ ಸರಿಯಾದ ನಿರ್ಧಾರಗಳನ್ನ ತಗೊಳ್ಳೋಕೆ ಬೇಕಾದ ಇಂಧನವನ್ನ, ಅಂದ್ರೆ ಡೇಟಾವನ್ನ ಸಂಗ್ರಹಿಸೋ ಟೈಮ್. ಆದ್ರೆ ಇಲ್ಲಿ ಒಂದು ಪ್ರಮುಖ ರೂಲ್ ಇದೆ. ಕೇವಲ ಒಂದೇ ಕಡೆಯಿಂದಲ್ಲ, ಬದಲಾಗಿ ಸಾಧ್ಯವಿರೋ ಎಲ್ಲಾ ಕಡೆಗಳಿಂದಾನೂ ಮಾಹಿತಿ ಪಡ್ಕೋಬೇಕು. ಈ ಡೋನಟ್ ಚಾರ್ಟ್ ಒಂದು ಇಂಟ್ರೆಸ್ಟಿಂಗ್ ಕಥೆ ಹೇಳುತ್ತೆ. ನೋಡಿ, ಫೀಡ್ಬ್ಯಾಕ್ ಕೇವಲ ಕಸ್ಟಮರ್ಸಿಂದ ಮಾತ್ರ ಬರೋದಿಲ್ಲ. ಕಸ್ಟಮರ್ಸ್ ಏನು ಸಮಸ್ಯೆ ಅಂತಾರೆ, ಡಿಸ್ಟ್ರಿಬ್ಯೂಟರ್ಸ್ ಎಲ್ಲಿ ಸಮಸ್ಯೆ ಅಂತಾರೆ, ನಮ್ಮ ಇಂಟರ್ನಲ್ ಟೀಮ್ ಹೇಗೆ ಸರಿಪಡಿಸಬಹುದು ಅಂತ ಹೇಳುತ್ತೆ ಮತ್ತು ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಏಕೆ ಇದು ಮುಖ್ಯ ಅನ್ನೋ ಒಂದು ವಿಶಾಲ ದೃಷ್ಟಿಕೋನ ಕೊಡ್ತಾರೆ. ಪ್ರತಿಯೊಂದು ಧ್ವನಿಯೂ ಇಲ್ಲಿ ಮುಖ್ಯ. ಉದಾಹರಣೆಗೆ ಈ ಸ್ಮಾರ್ಟ್ ಪ್ಲಾಂಟ್ ಪಾಟ್ ಆಪ್ ಅನ್ನೇ ತಗೊಳ್ಳೋಣ. ಇಲ್ಲಿ ನೋಡಿ, ಕಸ್ಟಮರಿಂದ ಬಂದಿರೋ ಒಂದು ಫೀಡ್ಬ್ಯಾಕ್, ಸಕ್ಯುಲೆಂಟ್ ಅನ್ನೋ ಗಿಡಗಳಿಗೆ ನೀರು ಹಾಕೋ ರಿಮೈಂಡರ್ಸ್ ತಪ್ಪಾಗಿ ಬರ್ತಿದೆ ಅಂತ. ಇದು ನೋಡೋಕೆ ಸಣ್ಣ ವಿಷಯದ ತರ ಕಾಣ್ಬೋದು, ಆದ್ರೆ ಯೋಚಿಸಿ, ಇದು ಗಿಡವನ್ನೇ ಹಾಳ್ಮಾಡ್ಬೋದು. ಅದಕ್ಕಾಗಿಯೇ ಇದಕ್ಕೆ ಹೈ ಪ್ರಯಾರಿಟಿ ಕೊಡಲಾಗಿದೆ. ಸರಿ, ನಮ್ ಹತ್ರ ಈಗ ರಾ ಡೇಟಾ ಇದೆ. ಅದೇ ಕೇವಲ ಡೇಟಾ ಇಟ್ಕೊಂಡು ಏನೂ ಮಾಡಕ್ಕಾಗಲ್ಲ. ಅದನ್ನ ಚಿನ್ನದ ಹಾಗೆ ಬೆಲೆ ಬಾಳೋ ಇನ್ಸೈಟ್ಸ್ ಆಗಿ ಪರಿವರ್ತಿಸ್ಬೇಕು. ಅದಕ್ಕಾಗಿಯೇ ನಮ್ಮ ಮೂರನೇ ಹಂತ, ತ್ರೀ ಸಿಕ್ಸ್ಟಿ ಡಿಗ್ರಿ ವಿಮರ್ಶೆ.
ನೋಡಿ, ಇದು ಎಷ್ಟು ಅದ್ಭುತವಾಗಿ ವಿವರಿಸುತ್ತೆ. ಹಿಂದಿನ ಸ್ಲೈಡ್ನಲ್ಲಿದ್ದ ತಪ್ಪಾದ ರಿಮೈಂಡರ್ ಅನ್ನೋ ಸಮಸ್ಯೆಯನ್ನ ಗಿಡದ ಪ್ರಕಾರಕ್ಕೆ ತಕ್ಕ ಹಾಗೆ ಸೆಟ್ಟಿಂಗ್ಸ್ ಸೇರಿಸಿ ಅನ್ನೋ ಒಂದು ಸ್ಪಷ್ಟವಾದ, ಕಾರ್ಯಸಾಧ್ಯವಾದ ಸುಧಾರಣೆಯಾಗಿ ಪರಿವರ್ತಿಸಲಾಗಿದೆ. ಇದೇ ನೋಡಿ ಡೇಟಾವನ್ನ ಇನ್ಸೈಟ್ ಆಗಿ ಬದಲಾಯಿಸೋದು ಅಂದ್ರೆ. ಹಾಗಾದ್ರೆ ಈ ತ್ರೀ ಸಿಕ್ಸ್ಟಿ ಡಿಗ್ರಿ ವಿಮರ್ಶೆ ಅಂದ್ರೆ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ಇದು ನಮ್ಮ ಪ್ರಾಡಕ್ಟನ್ನ ಎಲ್ಲ ಆಂಗಲಿಂದನೂ ನೋಡೋದು. ಕೇವಲ ಅದರ ಫೀಚರ್ಸ್ ಅಷ್ಟೇ ಅಲ್ಲ, ಅದರ ಡಿಸೈನ್, ಟೆಕ್ನಾಲಜಿ, ಮಾರ್ಕೆಟ್ನಲ್ಲಿ ಅದರ ಸ್ಥಾನ ಮತ್ತು ತೆರೆಮರೆಯಲ್ಲಿರೋ ಆಪರೇಷನ್ಸ್, ಹೀಗೆ ಪ್ರತಿಯೊಂದು ಅಂಶವನ್ನು ಆಳವಾಗಿ ಪರಿಶೀಲಿಸೋದು. ಮೊದಲನೇ ಆಯಾಮದಲ್ಲಿ ನಾವು ಪ್ರಾಡಕ್ಟ್ನ ಹಾರ್ಟನ್ನ ನೋಡ್ತೀವಿ. ಅದರ ಡಿಸೈನ್ ಅಟ್ರಾಕ್ಟಿವ್ ಆಗಿದ್ಯಾ? ಅದನ್ನ ಬಳಸೋದು ಸುಲಭವಾಗಿದ್ಯಾ? ಅಂದ್ರೆ ಯೂಸರ್ ಎಕ್ಸ್ಪೀರಿಯನ್ಸ್ ಹೇಗಿದೆ? ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಅದು ಅಂದ್ಕೊಂಡ ಹಾಗೆ ಕೆಲಸ ಮಾಡ್ತಿದ್ಯಾ? ಈ ಬೇಸಿಕ್ ವಿಷಯಗಳು ಸರಿ ಇಲ್ಲ ಅಂದ್ರೆ ಬೇರೆ ಯಾವುದಕ್ಕೂ ಬೆಲೆ ಇರಲ್ಲ. ಎರಡನೆಯದಾಗಿ ನಾವು ಹೊರ ಜಗತ್ತನ್ನ ನೋಡೋಣ. ನಮ್ಮ ಪ್ರಾಡಕ್ಟ್ ಮಾರ್ಕೆಟ್ನಲ್ಲಿ ಎಲ್ಲಿ ನಿಂತಿದೆ? ನಾವು ಸರಿಯಾದ ಕಸ್ಟಮರ್ಸನ್ನ ತಲುಪ್ತಿದ್ದೀವಾ? ನಮ್ಮ ಪ್ರೈಸಿಂಗ್ ಕಾಂಪಿಟೇಟಿವ್ ಆಗಿದೆಯಾ? ಮತ್ತು ನಮ್ಮ ಬ್ರ್ಯಾಂಡಿಂಗ್ ಕತೆ ಜನರಿಗೆ ಅರ್ಥ ಆಗ್ತಿದ್ಯಾ? ಒಳ್ಳೆ ಪ್ರಾಡಕ್ಟ್ ಮಾಡಿದ್ರೂ ಅದನ್ನ ಸರಿಯಾಗಿ ಮಾರ್ಕೆಟ್ ಮಾಡಿಲ್ಲ ಅಂದ್ರೆ ಪ್ರಯೋಜನ ಇಲ್ಲ. ಮೂರನೇ ಆಯಾಮದಲ್ಲಿ ನಾವು ತೆರೆಮರೆಗೆ ಹೋಗೋಣ. ಪ್ರಾಡಕ್ಟನ್ನ ಕಸ್ಟಮರ್ ಕೈಗೆ ತಲುಪಿಸೋ ನಮ್ಮ ಇಂಟರ್ನಲ್ ಸಿಸ್ಟಮ್ಸ್ ಎಷ್ಟು ಸ್ಟ್ರಾಂಗ್ ಆಗಿದೆ, ನಮ್ಮ ಕ್ವಾಲಿಟಿ ಕಂಟ್ರೋಲ್ ಹೇಗಿದೆ, ಸಪ್ಲೈ ಚೈನ್ನಲ್ಲಿ ಏನಾದ್ರೂ ಸಮಸ್ಯೆ ಇದ್ಯಾ ಮತ್ತು ಕಸ್ಟಮರ್ಗೆ ಸಮಸ್ಯೆ ಬಂದಾಗ ನಮ್ಮ ಸಪೋರ್ಟ್ ಟೀಮ್ ರೆಡಿ ಇದ್ಯಾ? ಇವೆಲ್ಲ ಪ್ರಾಡಕ್ಟ್ ಸಕ್ಸಸ್ನ ಕಣ್ಣಿಗೆ ಕಾಣದ ಪಿಲ್ಲರ್ಸ್. ನಾಲ್ಕನೇದಾಗಿ ನಾವು ಪ್ರಾಡಕ್ಟ್ನ ಇಂಜಿನ್ ಮತ್ತು ಇಂಧನವನ್ನ ನೋಡೋಣ, ಅಂದ್ರೆ ಟೆಕ್ನಾಲಜಿ ಮತ್ತು ಫಿನಾನ್ಸ್. ನಾವು ಬಳಸ್ತಿರೋ ಟೆಕ್ನಾಲಜಿ ಫ್ಯೂಚರ್ ಗ್ರೋತ್ಗೆ ರೆಡಿ ಇದೆಯಾ ಅಥವಾ ಅದೇ ನಮ್ಮನ್ನ ನಿಧಾನ ಮಾಡ್ತಿದ್ಯಾ? ಹಾಗೆಯೇ ನಾವು ದುಡ್ಡನ್ನ ಎಲ್ಲಿ ಉಳಿಸಬಹುದು? ಒಳ್ಳೆ ಟೆಕ್ನಾಲಜಿ ಖರ್ಚನ್ನ ಕಡಿಮೆ ಮಾಡಕ್ಕೆ ಸಹಾಯ ಮಾಡುತ್ತೆ. ಮತ್ತು ಕೊನೆಯದಾಗಿ ಐದನೇ ಆಯಾಮದಲ್ಲಿ ನಾವು ನಮ್ಮ ದೃಷ್ಟಿಯನ್ನ ಭವಿಷ್ಯದ ಕಡೆ ಹರಿಸೋಣ. ಇವತ್ತಿನ ಸಮಸ್ಯೆಗಳನ್ನ ಸರಿಪಡಿಸೋದು ಅಷ್ಟೇ ಅಲ್ಲ, ನಾಳಿನ ಅವಕಾಶಗಳೇನು? ನಾವು ಹೊಸ ಮಾರ್ಕೆಟ್ಗಳಿಗೆ ಹೋಗ್ಬೋದಾ? ನಮ್ಮ ಗ್ರೋತನ್ನ ಸ್ಪೀಡಪ್ ಮಾಡೋಕೆ ಯಾರ ಜೊತೆ ಪಾರ್ಟ್ನರ್ಶಿಪ್ ಮಾಡ್ಕೋಬೋದು? ಇಲ್ಲಿ ನಾವು ಸುಧಾರಣೆ ಅಷ್ಟೇ ಅಲ್ಲ, ಇನೋವೇಷನ್ ಅನ್ನ ಹುಡುಕ್ತೀವಿ. ಎಲ್ಲ ವಿಶ್ಲೇಷಣೆ ಮುಗೀತು. ಈಗ ಎಲ್ಲಕ್ಕಿಂತ ಮುಖ್ಯವಾದ ಹಂತ, ಈ ಎಲ್ಲ ಇನ್ಸೈಟ್ಸನ್ನ ಒಂದು ನಕ್ಕರವಾದ ಸಾಲಿಡ್ ಆಕ್ಷನ್ ಪ್ಲಾನ್ ಆಗಿ ಪರಿವರ್ತಿಸೋದು. ಅಂದ್ರೆ ಐಡಿಯಾಗಳನ್ನ ಆಕ್ಷನ್ಗೆ ತರೋ ಟೈಮ್ ಇದು. ಒಂದು ಎಫೆಕ್ಟಿವ್ ಆಕ್ಷನ್ ಪ್ಲಾನ್ಗೆ ಕೇವಲ ನಾಲ್ಕು ಸಿಂಪಲ್ ರೂಲ್ಸ್ ಇದೆ. ಒಂದು, ಯಾವುದು ತುಂಬಾ ಮುಖ್ಯವೋ ಅದಕ್ಕೆ ಫಸ್ಟ್ ಪ್ರಯಾರಿಟಿ. ಎರಡು, ಪ್ರತಿಯೊಂದು ಕೆಲ್ಸಕ್ಕೂ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ ಅಥವಾ ಟೀಮ್. ಮೂರು, ಆ ಟೀಮ್ಗೆ ಬೇಕಾದ ಎಲ್ಲಾ ರಿಸೋರ್ಸಸ್ ಕೊಡೋದು. ಮತ್ತು ನಾಲ್ಕು, ಒಂದು ಕ್ಲಿಯರ್ ಡೆಡ್ಲೈನ್ ಫಿಕ್ಸ್ ಮಾಡೋದು. ಇವಿಷ್ಟು ಇದ್ದರೆ ಸಾಕು, ಐಡಿಯಾಗಳು ನಿಜವಾಗ್ಲೂ ಕಾರ್ಯರೂಪಕ್ಕೆ ಬರ್ತವೆ. ನಮ್ಮ ಸ್ಮಾರ್ಟ್ ಪ್ಲಾಂಟ್ ಪಾಟ್ ಉದಾಹರಣೆಗೆ ವಾಪಸ್ ಬರೋಣ. ಇಲ್ಲಿ ನೋಡಿ, ಗಿಡ ನಿರ್ದಿಷ್ಟ ರಿಮೈಂಡರ್ಸ್ ಅನ್ನೋ ಸಲಹೆಗೆ ಹೈ ಪ್ರಯಾರಿಟಿ ಕೊಡ್ಲಾಗಿದೆ. ಇದನ್ನು ಮಾಡೋ ಜವಾಬ್ದಾರಿ ಡೆವಲಪ್ಮೆಂಟ್ ಟೀಮಿಗೆ ಮತ್ತು ಟೈಮ್ಲೈನ್ ಎರಡು ಸ್ಪ್ರಿಂಟ್ಸ್. ಎಲ್ಲವೂ ಎಷ್ಟು ಸ್ಪಷ್ಟವಾಗಿದೆ ನೋಡಿ.
ಕೊನೆಯದಾಗಿ, ಈ ಇಡೀ ಪ್ರಕ್ರಿಯೆಯನ್ನ ಒಂದೇ ಒಂದು ಪವರ್ಫುಲ್ ಪ್ರಶ್ನೆಯಲ್ಲಿ ಹಿಡಿದಿಡಬಹುದು. ಮಾಡುವ ಪ್ರತಿಯೊಂದು ಸುಧಾರಣೆಯ ಮೊದಲು ಇದನ್ನ ಕೇಳ್ಕೊಳ್ಳಿ: ಈ ಬದಲಾವಣೆ ನಮ್ಮ ಕಸ್ಟಮರ್ಸ್ಗೆ, ನಮ್ಮ ಮಾರ್ಕೆಟ್ಗೆ ಮತ್ತು ನಮ್ಮ ಬಿಸ್ನೆಸ್ಗೆ ನಿಜವಾಗ್ಲೂ ಅತಿ ಹೆಚ್ಚು ಮೌಲ್ಯವನ್ನ ಕೊಡುತ್ತಾ? ಈ ಒಂದು ಪ್ರಶ್ನೆಯೇ ನಮ್ಮನ್ನ ಯಾವಾಗ್ಲೂ ಸರಿಯಾದ ದಾರಿಯಲ್ಲಿ ಮುನ್ನಡೆಸುತ್ತೆ.